ಓಂ ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೆ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದುರ್ಗಾ ಅಥವಾ ಮಹಿಷಮರ್ದಿನಿ ರೂಪದಲ್ಲಿ ಜಗನ್ಮಾತೆ ದುರ್ಗೆಯನ್ನು ಆರಾಧನೆ ಮಾಡುವಂಥದ್ದು. ಇನ್ನು ನೋಡಿ, ಈ ದೇವತೆ ಸಾಧನೆ ಮಾಡ್ತಕ್ಕಂಥ ಸಾಧಕರಿಗೆ ಕೇತುಗ್ರಹರ ಒಂದು ಅಧಿದೇವತೆಯಾಗಿ ಎಲ್ಲ ವಿಧವಾದಂತಹ ಶಕ್ತಿಯನ್ನು, ಅಂದರೆ ಅನೇಕ ವಿಧವಾದಂಥ ಒಂದು ಶಕ್ತಿ ಸಾಮರ್ಥ್ಯಗಳನ್ನು ಕರುಣಿಸುವಂಥದ್ದು. ಮತ್ತು ವಿಶೇಷವಾಗಿ ಅವರ ಜೀವನದಲ್ಲಿ ನೋಡಿ, ಒಬ್ಬೊಬ್ಬರು ಒಂದೊಂಥರ ಸಿದ್ಧಿಯನ್ನು ಪಡ್ಕೊಳ್ಬೇಕು ಅಂತ ಅವರು ಒಂದು ಧಾವಂತ ಇರುತ್ತೆ. ನೋಡಿ, ಅಂಥವ್ರಿಗೆ ಸಿದ್ಧಿಗಳನ್ನು ಕರುಣಿಸ್ತಾರೆ ಮತ್ತು ಅವರ ಒಂದು ಮನೋಕಾಮನೆಗಳು, ಮನೋ ಅಭಿಷ್ಟಗಳನ್ನು ತಾಯಿ ನೆರವೇರಿಸ್ತಾರೆ ಅನ್ನುವಂಥದ್ದು ಶಾಸ್ತ್ರಗಳಲ್ಲಿ ಉಲ್ಲೇಖ ಆಗಿರ್ತಕ್ಕಂಥದ್ದು. ಇನ್ನು ನೈವೇದ್ಯ ಬೆಲ್ಲದ ಪಾಯಸ ಅಥವಾ ಹಾಲು ಅನ್ನವನ್ನು ಸಮರ್ಪಣೆ ಮಾಡುವಂಥದ್ದು. ಮಂತ್ರ ಓಂ ಹ್ರೀಂ ಶ್ರೀಂ ಸಿದ್ಧಿದಾತ್ರಿ ದುರ್ಗಾಯೈ ನಮಃ. ಈ ಒಂದು ಮಂತ್ರವನ್ನು 108 ಬಾರಿ ಅಥವಾ 21 ಬಾರಿ ಹೇಳೋದ್ರಿಂದ.